ಅಲ್ಲ. ಎಲ್ಲ ಪಕ್ಷಗಳು ಭರ್ಪೂರ್ ಗ್ಯಾರಂಟಿಗಳ ಘೋಷಣೆ ಮಾಡಿದೆ. ಸೊ ಇಲ್ಲಿ ಗ್ಯಾರಂಟಿ ಮೇನ್ ಫ್ಯಾಕ್ಟರ್ ಆಗೋ ಸಾಧ್ಯತೆ ಕಡಿಮೆ ಇದೆ. ಆಪ್ ವಿರುದ್ಧ ಹಲವಾರು ಸ್ಕ್ಯಾಮ್ಗಳು, ಲಿಕ್ಕರ್ ಸ್ಕ್ಯಾಮ್ ಸೇರಿದಂತೆ ಹಲವಾರು ಸ್ಕ್ಯಾಮ್ಗಳ ಆರೋಪ ಇದೆ. ಆದ್ರೆ ಬಿಜೆಪಿ ಈ ಬಾರಿ ಗ್ರೌಂಡ್ ಲೆವೆಲ್ನಲ್ಲಿ ಏನು ವರ್ಕ್ ಮಾಡಿದೆ, ಅದರ ಇಂಪ್ಯಾಕ್ಟ್ ಹೇಗಾಗಿದೆ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ಕಾಂಗ್ರೆಸ್ ಎಷ್ಟು ಗಳಿಸಿದ್ರೆ ಬಿಜೆಪಿಗೆ ಅಷ್ಟು ಫೇವರ್ ಆಗೋ ಸಾಧ್ಯತೆ ಇದೆ. ಹಾಗಾದ್ರೆ ಕಾಂಗ್ರೆಸ್ 0ಯಿಂದ ಹೆಚ್ಚಿನ ಸ್ಥಾನ ಪಡೆದುಕೊಳ್ಳುತ್ತಾ? ಸರ್ವೆಗಳು ಹೇಳ್ತಾ ಇವೆ ಇಲ್ಲ, ಈ ಬಾರಿಯೂ 0 ಅಂತ. ಹಾಗಾದ್ರೆ ಹೇಗಿರುತ್ತೆ ಈ ಬಾರಿಯ ರಿಸಲ್ಟ್ ಅನ್ನೋದು ಸದ್ಯದ ಕುತೂಹಲವಾಗಿದೆ. ಆಪ್ನ ಕೇಜ್ರಿವಾಲ್ ನಾಗಾಲೋಟಕ್ಕೆ ಬ್ರೇಕ್ ಬೀಳುತ್ತಾ ಅಥವಾ ಬಿಜೆಪಿಯ ಆಸೆ ಭ್ರಮ ನಿರಸನ ಆಗತ್ತಾ? ದೆಹಲಿ ಮಹಾಸಮರಕ್ಕೆ ಭರ್ಜರಿ ಕ್ಲೈಮ್ಯಾಕ್ಸ್ಗೆ ವೇದಿಕೆ ರೆಡಿಯಾಗಿದೆ. ಯಾರ ಪಾಲಾಗತ್ತೆ ಇಂದ್ರಪ್ರಸ್ಥದ ಅಧಿಪತ್ಯ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ದೆಹಲಿ ಚುನಾವಣಾ ಫಲಿತಾಂಶಕ್ಕೆ ಕ್ಷಣಗಣನೆ ಶುರುವಾಗಿದೆ. ಕಾಂಗ್ರೆಸ್ ಈ ಬಾರಿ ಅಂದುಕೊಂಡಂತಹ ಕ್ಯಾಂಪೇನ್ ಮಾಡಿಲ್ಲ ಅನ್ನೋದು ಹಲವರ ಮಾತು. ಆದ್ರೆ ಬಿಜೆಪಿ ಅತಿರಥ ಮಹಾರಥರನ್ನ ಅಖಾಡಕ್ಕೆ ಇಳಿಸಿತ್ತು. ಬೇರೆ ಬೇರೆ ರಾಜ್ಯಗಳ ಸಿಎಂಗಳು ಎಂಟ್ರಿ ಕೊಟ್ಟಿದ್ರು. ಯೋಗಿ ಆದಿತ್ಯನಾಥ್, ಹಿಮಂತ್ ಬಿಸ್ವಾ ಶರ್ಮಾ ಸೇರಿದಂತೆ, ಫಡ್ನವೀಸ್ ಸೇರಿದಂತೆ ಹಲವರು ಅಖಾಡಕ್ಕಿಳಿದಿದ್ರು. ಕೇಜ್ರಿವಾಲ್ ತನ್ನ ಎಂದಿನ ಚಾಟಿ ಬೀಸ್ತಾ ಇದ್ರು. ಈ ಬಾರಿ ಯಾವುದು ವರ್ಕ್ ಆಗತ್ತೆ? 8 ಗಂಟೆಯಿಂದ ದೆಹಲಿ ಮತ ಎಣಿಕೆ ಆರಂಭ ಆಗುತ್ತೆ. ಮೊದಲಿಗೆ ಅಂಚೆ ಮತಗಳ ಎಣಿಕೆ ಕಾರ್ಯ ಆರಂಭ ಆಗುತ್ತೆ. ಮತಯಂತ್ರಗಳಲ್ಲಿ ಭದ್ರವಾಗಿದೆ ದಿಲ್ಲಿ ಭವಿಷ್ಯ. ಮತ ಎಣಿಕೆ ಕೇಂದ್ರದ ಸುತ್ತ 3 ಹಂತದಲ್ಲಿ ಭದ್ರತೆ ಕೈಗೊಂಡಿದ್ದಾರೆ. ಈ ಇಡೀ ದೆಹಲಿ ಪಾಲಿಟಿಕ್ಸ್ ನಲ್ಲಿ 21 ಕ್ಷೇತ್ರಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಎಸ್ಸಿ ಮೀಸಲು ಕ್ಷೇತ್ರ ಮತ್ತು ಅಲ್ಪಸಂಖ್ಯಾತರ ಕ್ಷೇತ್ರಗಳು ಯಾರಿಗೆ ವಾಲತ್ವೆ? ಆಪ್ಗ, ಕಾಂಗ್ರೆಸ್ಸಿಗ? ಎಐಎಂಐಎಂ ಎಷ್ಟು ಮತ ಒಡೆಯುತ್ತೆ? ಇಂಟ್ರೆಸ್ಟಿಂಗ್ ಇದೆ ಈ ಬಾರಿಯ ದೆಹಲಿ ಚುನಾವಣೆ. ಕೇಜ್ರಿವಾಲ್ ಅನ್ನ ಬೆಳೆಯೋದಕ್ಕೆ ಬಿಟ್ರೆ ಕಾಂಗ್ರೆಸ್ಸಿಗೆ ಮುಳುವು. ಅದು ಕಳೆದ 3 ಚುನಾವಣೆಗಳಲ್ಲೂ ಕಾಂಗ್ರೆಸ್ ನೋಡಿದೆ. ಆದ್ರೆ ಈ ಬಾರಿ ಅಷ್ಟು ಟಫ್ ಫೈಟ್ ಕಾಂಗ್ರೆಸ್ ಕೊಟ್ಟಿದ್ಯಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.